ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟು, ಗುಂಟೂರು ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆಯೋ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಒಂದು ಲಕ್ಷದ ಮೂವತ್ತೈದು ಸಾವಿರ ಚೀಲ ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಕಡ್ಡಿ ಕಡ್ಡಿ ಬೆಸ್ಟ್ ಕಡ್ಡಿ ಕೆ ಡಿ ಎಲ್ ಅಂತಾರಲ್ಲ, ಕಡ್ಡಿ ಬೆಸ್ಟ್ ಹದಿನಾರರಿಂದ ಹತ್ತೊಂಬತ್ತು ಸಾವಿರ ಮಾರಾಟ ಆಗಿದ್ದಾವೆ. ಕಡ್ಡಿ ಮೀಡಿಯಂ ಬೆಸ್ಟು ಹದಿನಾರು ಸಾವಿರದಿಂದ ಹತ್ತೊಂಬತ್ತು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಡಬ್ಬಿ ಬೆಸ್ಟ್ ಕಾಯಿ, ಡಬ್ಬಿ ಮೀಡಿಯಂ ಬೆಸ್ಟ್ ಕಾಯಿ ಬಂದ್ಬಿಟ್ಟು ಹದಿನೇಳು ಸಾವಿರದಿಂದ ಹಿಡಿದು ಇಪ್ಪತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಎಷ್ಟು? ಹದಿನೇಳು ಸಾವಿರದಿಂದ ಇಪ್ಪತ್ತೊಂದು ಸಾವಿರದವರೆಗೂ ಕೂಡ ಮಾರಾಟ ಆಗಿದ್ದಾವೆ. ಇನ್ನು double five three one seeds ಕಾಯಿ ನೋಡೋದಾದರೆ ಆರು ಸಾವಿರದ ಐದುನೂರಿಂದ ಹಿಡಿದು ಒಂಬತ್ತು ಸಾವಿರದ ಎರಡು ನೂರವರೆಗೂ ಮಾರಾಟ ಆಗಿದ್ದಾವೆ. Okay, double five three one ಒಂಬತ್ತು ಸಾವಿರದ ಎರಡು ನೂರು ಮಾರಾಟ ಹೈಯೆಸ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು. ಮೀಡಿಯಮ್ ಬಂದ್ಬಿಟ್ಟು ಆರು ಸಾವಿರದ ಐದುನೂರು, ಏಳು ಸಾವಿರ ಈ ರೀತಿ ಮಾರಾಟ ಆಗಿದ್ದಾವೆ double five three one. Okay, ಇನ್ನು two zero four three Syngenta ನೋಡೋದಾದರೆ ಒಂಬತ್ತರಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಒಂಬತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ two zero four three Syngenta. ಇನ್ನು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹತ್ತು ಸಾವಿರ ಮಾರಾಟ ಆಗಿದೆ. ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೂ ಮಾರಾಟ ಆಗಿದೆ ಸೂಪರ್ ಟೆನ್ ಕಾಯಿ. ಓಕೆ, ಇನ್ನು ಕಡ್ಡಿ ಇನ್ನು ಕಡ್ಡಿ ಬೆಸ್ಟ್ ಆಗಲೇ ಹೇಳಿನಿ ಹದಿನಾರು ಸಾವಿರದಿಂದ ಹತ್ತೊಂಬತ್ತು ಸಾವಿರ ಅಂತೇಳಿ. ಈಗ ಕಡ್ಡಿ ಮೀಡಿಯಮ್ ಕಾಯಿ ಬಂದ್ಬಿಟ್ಟು ಕೆಲವೊಂದು ಕೇಡುಗಾಯಿ ಎತ್ತಿರ್ತಾವಲ್ಲ ಮಚ್ಚಗಾಯಿ, ಅವು ಮೂರು ಸಾವಿರದ ಐದುನೂರು ಐದು ಸಾವಿರ ಕೂಡ ಮಾರಾಟ ಆಗಿದೆ ಕೆ ಡಿ ಎಲ್ ಅಂದರೆ ಕಡ್ಡಿ. ಓಕೆ, ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ, ಓಕೆನಾ? ಗುಂಟೂರು ಮಾರ್ಕೆಟ್ಗೆ ಇವತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಓಕೆ, ಒಂದು ಲಕ್ಷದ ಎಂಬತ್ತು ಸಾವಿರ. ಅದರಲ್ಲಿ ಮೊದಲನೇದಾಗಿ ನಾವು ತೇಜ ನೋಡೋದಾದರೆ ತೇಜ ಕಾಯಿ ಬಂದ್ಬಿಟ್ಟು ಎಂಟರಿಂದ ಹನ್ನೆರಡು ಸಾವಿರದ ಎಂಟುನೂರು ಮಾರಾಟ ಆಗಿದೆ. ಕೆಲವೊಂದು ಲಾಟ್ ಬಂದ್ಬಿಟ್ಟು ಹದಿಮೂರು ಸಾವಿರ ಕೂಡ ಮಾರಾಟ ಆಗಿದೆ. ಚೆನ್ನಾಗಿರ್ತಕ್ಕಂಥ ಲಾಟ್ಗಳು ಏನಿರ್ತಾವಲ್ಲ ಸಪ್ರೇಟ್ ಸಪ್ರೇಟು, ಅವು ಒಂದು ಹದಿಮೂರು ಸಾವಿರ ಕೂಡ ಮಾರಾಟ ಆಗಿದೆ ಕೆಲವೊಂದು ಲಾಟು. ಇನ್ನು ಉಳುಕಿದ್ವು ಎಂಟು ಸಾವಿರದಿಂದ ಹನ್ನೆರಡು ಸಾವಿರದ ಎಂಟುನೂರವರೆಗೂ ಕೂಡ ಮಾರಾಟ ಆಗಿದ್ದಾವೆ.
ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಎಂಟರಿಂದ ಹನ್ನೊಂದು ಸಾವಿರ ಮಾರಾಟ ಆಗಿದೆ. ಡಿ ಡಿ ಎಂಟರಿಂದ ಹನ್ನೊಂದು ಸಾವಿರ ಮಾರಾಟ ಆಗಿದೆ. ತ್ರೀ ಫೋರ್ ಒನ್ ಕ್ವಾಲಿಟಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರು ಮಾರಾಟ ಆಗಿದೆ. ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು ನಂಬರ್ ಫೈವ್ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ನಂಬರ್ ಫೈವ್ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು two seven three and Kubera two seven three and Kubera ನೋಡೋದಾದರೆ ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಕೂಡ ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ರೋಮಿ ರೋಮಿಕಾಯಿ ನೋಡೋದಾದರೆ ಅದು ಕೂಡ ಒಂಬತ್ತರಿಂದ ಹನ್ನೊಂದು ಸಾವಿರದ ಎರಡು ನೂರು ಮಾರಾಟ ಆಗಿದೆ. ರೋಮಿ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಎರಡು ನೂರವರೆಗೂ ಮಾರಾಟ ಆಗಿದೆ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಐದುನೂರವರೆಗೂ ಕೂಡ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಏಳು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಓಕೆ ಏಳು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಟೂ ಜೀರೋ ಫೋರ್ ತ್ರೀ ಹನ್ನೆರಡು ಸಾವಿರದ ಐದುನೂರು ಹೈಯೆಸ್ಟು ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಹದಿಮೂರು ಸಾವಿರ ಹೈಯೆಸ್ಟ್ ಪ್ರೈಸ್ ಹೋಗಿದೆ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ ಎಂಟರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಬುಲೆಟ್ ಕಾಯಿ ಕೂಡ ಎಂಟರಿಂದ ಹನ್ನೊಂದು ಸಾವಿರ ಮಾರಾಟ ಆಗಿದೆ. ಬುಲೆಟ್ ಕಾಯಿ ಕೆಲವೊಂದು ಲಾಟು ಹನ್ನೆರಡು ಸಾವಿರ ಕೂಡ ಮಾರಾಟ ಆಗಿದೆ ಬುಲೆಟ್. ಇನ್ನು double five three one Guntur ಮಾರ್ಕೆಟಲ್ಲಿ ಏಳರಿಂದ ಹತ್ತು ಸಾವಿರ ಮಾರಾಟ ಆಗಿದೆ. ಏಳರಿಂದ ಹತ್ತು ಸಾವಿರದವರೆಗೂ ಮಾರಾಟ ಆಗಿದೆ double five three one Guntur ಮಾರ್ಕೆಟಲ್ಲಿ. ಓಕೆ, ಸೊ ಇದಿಷ್ಟು ಗುಂಟೂರು ಮತ್ತು ಬ್ಯಾಡಗಿ ಈ ಎರಡೂ ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.